ಎಲ್ಲರಿಗೂ ನಮಸ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Vishwavinuthana ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಯಾರೆಲ್ಲ S S L C ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಯನ್ನ ಬರೀತಿದ್ದೀರಿ, ನಿಮಗೆ ಒಂದು ವಿಶೇಷ ಮಾಹಿತಿಯನ್ನ ಇಂದಿನ ವಿಡಿಯೋದಲ್ಲಿ ನಾನು ತಂದಿದ್ದೇನೆ. ಅಂದ್ರೆ ಯಾರೆಲ್ಲ ಪಾಸ್ ಮಾಡೋದು ತುಂಬಾ ಕಷ್ಟ ಅನ್ನುವ ವಿದ್ಯಾರ್ಥಿಗಳಿಗೆ ಹಾಗೂ ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಬೇಕು ಅನ್ನುವಂಥವರಿಗೆ ನಾನು ಹೇಳುವ ಈ ವಿಷಯವನ್ನ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಿದ್ರೆ ಖಂಡಿತ ನೀವು ಹೆಚ್ಚು ಅಂಕ ಗಳಿಸುವಲ್ಲಿ ನೀವು ಯಾವುದೇ ತೊಂದರೆಯನ್ನ ಪಡಬೇಕಾಗಿಲ್ಲ. ಅಭ್ಯಾಸ ಮಾಡಬೇಕು ಅಷ್ಟೇ. ಖಂಡಿತ ಕಡೆಗಣಿಸಬೇಡಿ, ಅತಿ ಸುಲಭವಾಗಿ ಅಂಕ ಗಳಿಸಿ. ಏಕೆಂದ್ರೆ ಇವುಗಳನ್ನ ಬಿಟ್ರೆ ಬೇರೆ ಯಾವೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಂಬತ್ತು ಅಂಕಗಳಿಗೆ ಕಷ್ಟವಿಲ್ಲ, ಪಾಸ್ ಆಗಲು ತೊಂದರೆನೇ ಇಲ್ಲ. ನೂರು ಅಂಕಗಳಿಗೆ ಒಂಚೂರು ಪುಸ್ತಕ ಓದಲೇಬೇಕು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಆನ್ ಮಾಡಿ. ಬನ್ನಿ, ಪರೀಕ್ಷೆಯನ್ನ ಯಾವ ರೀತಿ ಪ್ರಥಮ ಭಾಷೆ ಕನ್ನಡವನ್ನು ಓದಬೇಕು ಎಂಬುದನ್ನ ಈಗ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಅಧ್ಯಾಯವಾರು ಅಂಕಗಳ ಹಂಚಿಕೆಯನ್ನು ನಾನು ಇವತ್ತು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ನೀವು ಮೊಟ್ಟ ಮೊದಲಿಗೆ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿ ಭಾಗ ಒಂದು, ಭಾಗ ಎರಡು, ಭಾಗ ಒಂದು ಮತ್ತು ಎರಡು ಇವುಗಳಲ್ಲಿ ಎಷ್ಟು ಪಾಠಗಳು, ಎಷ್ಟು ಪದ್ಯಗಳು ಇವೆ ಅಂತಕ್ಕಂಥದ್ದನ್ನ ತಿಳ್ಕೊಬೇಕು. ಒಟ್ಟು ಗದ್ಯಗಳು ಎಂಟು, ಭಾಗ ಒಂದು ಭಾಗ ಎರಡರಲ್ಲಿ ಸೇರಿ ಪದ್ಯಗಳು ಎಂಟು, ಇನ್ನು ಪೂರಕ ಪಾಠ ಇವು ಆರಿದಾವೆ. ಒಟ್ಟು ಇಷ್ಟರ ಮೇಲೆ ನಾವು ಕುರಿತು ಮಾತನಾಡಬೇಕು, ಓದ್ಕೊಬೇಕು. ಹಾಗಾದರೆ ಇವುಗಳನ್ನೆಲ್ಲವನ್ನ ಓದಬೇಕಾ? ಹೌದು, ನೂರಕ್ಕೆ ನೂರು ಅಂಕಗಳನ್ನು ನಾವು ಪಡಿಬೇಕು ಅನ್ನುವಂಥ ವಿದ್ಯಾರ್ಥಿಗಳು ಪುಸ್ತಕವನ್ನು ನೀಟಾಗಿ ಓದಬೇಕಾಗುತ್ತೆ. ಅಷ್ಟೇ ಅಲ್ಲ, ಪುಸ್ತಕದ ಜೊತೆಗೆ ಆಯಿಂದ ಅಲಂಕಾರದವರೆಗೆ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಹಾಗಾದರೆ ನಾವಿವತ್ತು ವ್ಯಾಕರಣದ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಏನು ನಿಮ್ಮ ಗದ್ಯ ಎಂಟು, ಪದ್ಯಗಳೆಂಟು, ಪೂರಕ ಪಾಠಗಳಲ್ಲಿ ಬರುವಂತಹ ಯಾವ ಪ್ರಶ್ನೋತ್ತರಗಳ ಬಗ್ಗೆ, ಯಾವುಗಳನ್ನು ಕೊಟ್ಟೇ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಕೆಲವು ಮಾಹಿತಿಗಳನ್ನು ತಿಳ್ಕೊಂಡಾದ ಮೇಲೆ ಅವುಗಳ ಬಗ್ಗೆ ಚರ್ಚೆ ಮಾಡೋಣ. ಈಗ ಮೊದಲಿಗೆ ಗದ್ಯ ಭಾಗ. ಈ ಗದ್ಯ ಭಾಗದಲ್ಲಿ ಮೊದಲನೇ ಪಾಠ ನಮ್ಮ ಭಾಷೆ. ಇದರಲ್ಲಿ ನಾವು ಏನು ಓದಬೇಕು ಅಂದರೆ ಮಕ್ಕಳೇ, ಇಷ್ಟೇ, ಇದನ್ನು ಬಿಟ್ಟು ಬೇರೆ ಓದೋದು ಅನವಶ್ಯಕ. ಅಂದರೆ ಒಂದು ಅಂಕದ ಒಂದು ಪ್ರಶ್ನೆ ಈ ನಮ್ಮ ಭಾಷೆ ಪಾಠದಿಂದ ಕೊಡ್ತಾರೆ. ಎಷ್ಟು? ಒಟ್ಟು ಏಳು ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು ನಿಮ್ಮ ಪರೀಕ್ಷೆಯಲ್ಲಿ ಬರ್ತಕ್ಕಂಥದ್ದು. ಅದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ನಮ್ಮ ಭಾಷೆಯಲ್ಲಿರುತ್ತೆ, ಎರಡು ಅಂಕದ ಒಂದು ಪ್ರಶ್ನೆ ನಮ್ಮ ಭಾಷೆ ಪಾಠದಲ್ಲಿ ಬರುತ್ತೆ. ಒಟ್ಟು ಮೂರು ಅಂಕಗಳು ಈ ಪಾಠದಿಂದ ನಿಮ್ಮ ಪರೀಕ್ಷೆಗೆ ಬರುತ್ತೆ. ಹಾಗಾದರೆ ಉಳಿದ ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾವೇನು ಮಾಡಬೇಕು? ಓದೋ ಅವಶ್ಯಕತೆ ಇಲ್ಲ. ಮೂರು ಅಂಕದ ಪ್ರಶ್ನೆಗಳಾದ ಸಂದರ್ಭ ಅಥವಾ ಸಾಹಿತಿ ಪರಿಚಯ. ಸಾಹಿತಿ ಅಂದರೆ ಇಲ್ಲಿ ಈ ನಮ್ಮ ಭಾಷೆ ಪಾಠವನ್ನು ಬರೆದಿರ್ತಕ್ಕಂಥವ್ರು ಎಂ ಮರಿಯಪ್ಪ ಭಟ್ಟ ಅವರನ್ನು ಓದುವಂತಹ ಅವಶ್ಯಕತೆ ಇಲ್ಲಿ ಬರೋದಿಲ್ಲ. ಯಾಕೆ ಅಂತಂದರೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳನ್ನು ಈ ಪಾಠದಲ್ಲಿ ನಮ್ಮ ಒಂದು S S L C board ಬಿಟ್ಟಿರ್ತಕ್ಕಂಥ ನೀಲ ನಕಾಶೆ ಬ್ಲೂ ಪ್ರಿಂಟ್ ಪ್ರಕಾರ ಈ ಪಾಠದಲ್ಲಿ ಕೊಡ್ತಕ್ಕಂಥದ್ದು ಇಷ್ಟೇ. ಇವುಗಳನ್ನು ಸುಲಭವಾಗಿ ನೀವು ಓದ್ಕೊಳ್ಬಹುದು. ನೆಕ್ಸ್ಟು ಬನ್ನಿ, ನೆಕ್ಸ್ಟ್ ವ್ಯಾಘ್ರಗೀತೆ, ಎ ಎನ್ ಮೂರ್ತಿರಾವ್ರವರು ಬರೆದಿರ್ತಕ್ಕಂಥದ್ದು. ಇದು ಈ ಪಾಠದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಇರುತ್ತೆ, ಮೂರು ಅಂಕದ ಒಂದು ಪ್ರಶ್ನೆ ಇದರಲ್ಲಿ ಬರುತ್ತೆ. ಮೂರು ಅಂಕದ ಪ್ರಶ್ನೆ ಅಂದಾಗ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ಸಂದರ್ಭ ಅಥವಾ ಸಾಹಿತಿ ಪರಿಚಯ, ಎ ಎನ್ ಮೂರ್ತಿರಾವ್. ಇದು ಇಲ್ಲಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು. ಒಟ್ಟು ಈ ಪಾಠದಲ್ಲಿ ನಾಲ್ಕು ಅಂಕಗಳಿಗೆ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥದ್ದು. ಉಳಿದಂತೆ ಎರಡು ಅಂಕದ ಪ್ರಶ್ನೆಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳು ಈ ಪಾಠದಲ್ಲಿ ಯಾವುದರಲ್ಲಿ ವ್ಯಾಘ್ರಗೀತೆಯಲ್ಲಿ ಇರೋದಿಲ್ಲ. ನಾವು ಮತ್ತೊಮ್ಮೆ ತಿಳ್ಕೊಳ್ಳೋದಾದರೆ ಒಂದು ಅಂಕದ ಒಂದು ಪ್ರಶ್ನೆ ಓದಬೇಕು. ಅಂದರೆ ಒಂದು ಅಂಕದ ಪ್ರಶ್ನೆಗಳು ನಾವು ಪೂರ್ಣವಾಗಿ ಸಿದ್ಧತೆಯಾಗಿದ್ದರೆ ಅದರಲ್ಲಿ ಯಾವುದಾದ್ರೂ ಒಂದನ್ನು ಬರಿಬೋದು. ಮೂರು ಅಂಕದ ಪ್ರಶ್ನೆ ಅಂತ ಬಂದಾಗ ಸಂದರ್ಭವನ್ನು ಪೂರ್ಣವಾಗಿ ಓದಬೇಕಾಗತ್ತೆ. ಕವಿ ಪರಿಚಯ ಎ ಎನ್ ಮೂರ್ತಿರಾವ್ರವ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ ಈ ಒಂದು ಪಾಠದಲ್ಲಿ. ನೆಕ್ಸ್ಟ್ ಪಾಠ ಮೂರು ಯಾವುದಪ್ಪ ಅಂದರೆ ಭಾಗ್ಯಶಿಲ್ಪಿಗಳು. ಇದರಲ್ಲಿ ಎರಡು ಅಂಕದ ಪ್ರಶ್ನೆ ಒಂದಿರುತ್ತೆ. ಎರಡು ಅಂಕದ ಪ್ರಶ್ನೆ ಒಂದು, ಮೂರು ಅಂಕದ ಪ್ರಶ್ನೆ ಒಂದಿರುತ್ತೆ. ಅಂದರೆ ಎರಡು ಅಂಕದ ಪ್ರಶ್ನೆಗಳನ್ನು ಅಲ್ಲಿ ಯಾವ್ಯಾವ್ದು ಇರುತ್ತೋ ಅದನ್ನು ಪೂರ್ಣವಾಗಿ ಅಭ್ಯಾಸ ಮಾಡಬೇಕು. ಮೂರು ಅಂಕದ ಪ್ರಶ್ನೆ ಅಂದಾಗ ಸಂದರ್ಭಗಳನ್ನು ಓದ್ಕೊಬೇಕಾಗತ್ತೆ ಅಥವಾ ಸಾಹಿತಿ ಪರಿಚಯ ಓದಬೇಕಾಗತ್ತೆ. ಡಿ ಎಸ್ ಜಯಪ್ಪ ಗೌಡ ಅವ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಈ ಒಂದು ಭಾಗ್ಯಶಿಲ್ಪಿಗಳು ಪಾಠದಿಂದ ಒಟ್ಟು ಐದು ಅಂಕಗಳು ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಪರೀಕ್ಷೆಯಲ್ಲಿ. ಮತ್ತು ಒಂದು ಅಂಕದ ಪ್ರಶ್ನೆ ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳು ಈ ಪಾಠದಲ್ಲಿ ಇರೋದಿಲ್ಲ. ಯಾವುದರಲ್ಲಿ? ಭಾಗ್ಯಶಿಲ್ಪಿಗಳಲ್ಲಿ ಒಂದು ಅಂಕದ ಪ್ರಶ್ನೆಗಳು ಯಾವುದೂ ಇರೋದಿಲ್ಲ, ನಾಲ್ಕು ಅಂಕದ ಪ್ರಶ್ನೆಗಳು ಇದರಲ್ಲಿ ಯಾವುದು ಇರೋದಿಲ್ಲ. ತದನಂತರ ನಾಲ್ಕನೇ ಪಾಠ ಎದೆಗೆ ಬಿದ್ದ ಅಕ್ಷರ, ದೇವನೂರ ಮಹಾದೇವ ಬರೆದಿರ್ತಕ್ಕಂಥದ್ದು. ಈ ಒಂದು ಪಾಠದಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ ಅಂದರೆ ಸಂದರ್ಭ ಆಗಿರ್ಬೋದು ಅಥವಾ ಸಾಹಿತಿ ಪರಿಚಯ. ಯಾರು ಎದೆಗೆ ಬಿದ್ದ ಅಕ್ಷರ ಬರೆದಿರ್ತಕ್ಕಂಥವ್ರು? ದೇವನೂರ ಮಹಾದೇವ. ಒಟ್ಟು ಈ ಪಾಠದಿಂದ ಮೂರು ಅಂಕಗಳು ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥದ್ದು. ಉಳಿದಂತೆ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳು ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳು ಇರೋದಿಲ್ಲ. ಒಂದು ಮತ್ತು ಎರಡು, ನಾಲ್ಕು ಅಂಕದ ಪ್ರಶ್ನೆಗಳು ಈ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗಿರಬೇಕು. ಅದನ್ನು ಬಿಟ್ಟು ಉಳಿದ ಈ ಒಂದು ಪ್ರಶ್ನೆಗಳು ನಾನೀಗ ಹೇಳಿದ್ನಲ್ಲ, ಆ ಪ್ರಶ್ನೆಗಳ ಬಗ್ಗೆ ನೀವು ಅಭ್ಯಾಸ ಮಾಡ್ತಕ್ಕಂಥದ್ದು ಉತ್ತಮ. ನೆಕ್ಸ್ಟ್ ಬನ್ನಿ ಮಕ್ಕಳೇ, ಪಾಠ ಐದು ಯುದ್ಧ, ಸಾರಾ ಅಬೂಬಕ್ಕರ್ ಬರೆದಿರ್ತಕ್ಕಂಥದ್ದು. ಈ ಪಾಠದಲ್ಲೂ ಕೂಡ ಮೂರು ಅಂಕದ ಒಂದು ಪ್ರಶ್ನೆ ಅಂದರೆ ಸಂದರ್ಭ ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ಸಾಹಿತಿ ಪರಿಚಯ ಎಕ್ಸ್ಪೆಕ್ಟ್ ಮಾಡಬಹುದು. ಒಟ್ಟು ಮೂರು ಅಂಕಗಳು ಈ ಪಾಠದಲ್ಲಿ ಬರುತ್ತೆ. ಉಳಿದಂತೆ ಒಂದು ಮತ್ತು ಎರಡು ಅಂಕ ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳು ಇರೋದಿಲ್ಲ. ಯಾವುದರಲ್ಲಿ? ಯುದ್ಧ ಪಾಠದಲ್ಲಿ.
ತದನಂತರ ಹೇಳೋದಾದರೆ ಶಬರಿ. ನೀವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನಾಲ್ಕು ಅಂಕದ ಒಂದು ಪ್ರಶ್ನೆ ಇಲ್ಲಿರುತ್ತೆ. ಒಟ್ಟು ನಾಲ್ಕು ಅಂಕಕ್ಕೆ ಬರ್ತಕ್ಕಂತಹ ಪ್ರಶ್ನೆ ಅದು ಶಬರಿಯಾಗಿರುತ್ತೆ. ಸೊ ಅಂದರೆ ಎಂಟತ್ತು ವಾಕ್ಯದ ಪ್ರಶ್ನೆ. ಉಳಿದಂತೆ ಒಂದು ವಾಕ್ಯ ಆಗಲಿ, ಎರಡು ವಾಕ್ಯ ಆಗಲಿ, ಸಂದರ್ಭ ಆಗಲಿ, ಕವಿ ಪರಿಚಯ ಆಗಲಿ, ಯಾವುದೂ ಕೂಡ ಈ ಪಾಠದಿಂದ ಬರೋದಿಲ್ಲ. ನೀವು ಗಮನಿಸಬಹುದು, ಮಾದರಿ ಪ್ರಶ್ನಾಪತ್ರಿಕೆಯನ್ನು ಒಂದು, ಎರಡು, ಮೂರು, ನಾಲ್ಕು S S L C board ಬಿಟ್ಟಿರ್ತಕ್ಕಂಥ ಈ ಪ್ರಶ್ನಾಪತ್ರಿಕೆಗಳಲ್ಲಿ ಶಬರಿ ಅಂತಕ್ಕಂಥದ್ದು ಅದರಲ್ಲಿರುವಂಥ ಎಂಟತ್ತು ವಾಕ್ಯದ ಪ್ರಶ್ನೆ ನಾಲ್ಕು ಪೇಪರ್ಗಳಲ್ಲಿ ಇದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಟು ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ಅಭ್ಯಾಸ ಮಾಡಿದ್ದೇ ಆದರೆ ನಾಲ್ಕು ಅಂಕಗಳು ನಿಮ್ಮ ಒಂದು ಬತ್ತಳಿಕೆಗೆ ಬರುತ್ತೆ. ನೆಕ್ಸ್ಟ್ ಬಂದಾಗ ಗದ್ಯ ಏಳು, ಲಂಡನ್ ನಗರ, ವಿ ಕೃ ಗೋಕಾಕ್ರವರು ಬರೆದಿರ್ತಕ್ಕಂಥದ್ದು. ಇದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ ಇದರಲ್ಲಿರುತ್ತೆ. ಒಟ್ಟು ಮೂರು ಅಂಕಕ್ಕೆ ನಾವು ಈ ಪಾಠದಲ್ಲಿ ಓದ್ಕೊಳ್ಬೋದು. ಉಳಿದಂಥ ಮೂರು ಅಂಕದ ಪ್ರಶ್ನೆಗಳಾದ ಸಂದರ್ಭ ಅಥವಾ ಕವಿ ಪರಿಚಯ, ನಾಲ್ಕು ಅಂಕದ ಪ್ರಶ್ನೆಗಳು ಇರೋದಿಲ್ಲ. ನೀವು ಒಟ್ಟು ಮೂರು ಅಂಕ ಅಂದರೆ ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ. ಒಂದು ಅಂಕದ ಒಂದು ಪ್ರಶ್ನೆ ಬರುತ್ತೆ, ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ನೀವು ಓದಬೇಕಾಗಿರ್ತಕ್ಕಂಥದ್ದು ಒಂದು ಅಂಕದ ಪೂರ್ಣ ಪ್ರಶ್ನೆಗಳನ್ನು, ಎರಡು ಅಂಕದ ಪೂರ್ಣ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದರೆ ನೀವು ಈ ಮೂರು ಮಾರ್ಕ್ಸನ್ನು ಈ ಪಾಠದಲ್ಲಿ ಸುಲಭವಾಗಿ ತೆಗೆದುಕೊಳ್ಬೋದು. ನೆಕ್ಸ್ಟ್ ಅಧ್ಯಾಯ ಎಂಟು ಅಂದರೆ ಪಾಠ ಎಂಟು, ಅಗ್ನಿಭೂತಿ ವಾಯುಭೂತಿಯರ ಕತೆ. ಒಂದು ಅಂಕದ ಒಂದು ಪ್ರಶ್ನೆ ಈ ಪಾಠದಲ್ಲಿ ಬರುತ್ತೆ, ಎರಡು ಅಂಕದ ಒಂದು ಪ್ರಶ್ನೆ ಈ ಪಾಠದಲ್ಲಿ ಬರುತ್ತೆ. ಅಗ್ನಿಭೂತಿ ವಾಯುಭೂತಿಯರ ಕತೆ ಪಾಠದಲ್ಲಿ ಒಟ್ಟು ಮೂರು ಅಂಕಗಳು ನಿಮಗೆ ಪರೀಕ್ಷೆಗೆ ಬರ್ತಕ್ಕಂಥದ್ದು. ಉಳಿದಂತೆ ಮೂರು ಅಂಕದ ಪ್ರಶ್ನೆಗಳಾದ ಸಂದರ್ಭ ಇರೋದಿಲ್ಲ, ಅಥವಾ ಸಾಹಿತಿ ಪರಿ ಕವಿ ಪರಿಚಯ ಅಥವಾ ಸಾಹಿತಿ ಪರಿಚಯ ಇರೋದಿಲ್ಲ. ಯಾರು ಇದನ್ನು ಬರೆದಿರ್ತಕ್ಕಂಥದ್ದು? ಶಿವಕೋಟ್ಯಾಚಾರ್ಯ. ನಾಲ್ಕು ಅಂಕದ ಪ್ರಶ್ನೆಗಳು ಕೂಡ ಈ ಅಗ್ನಿಭೂತಿ ವಾಯುಭೂತಿಯರ ಕಥೆಯಲ್ಲಿ ಇರೋದಿಲ್ಲ.
ವಿದ್ಯಾರ್ಥಿಗಳೇ, ನಾವೀಗ ಪದ್ಯ ಭಾಗದ ಬಗ್ಗೆ ಚರ್ಚೆ ಮಾಡೋಣ. ಈ ಪದ್ಯದಲ್ಲಿ ಯಾವ್ಯಾವ ಪಾಠದಲ್ಲಿ ಯಾವ ಯಾವ ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದನ್ನು ನಾವು ಸುಲಭವಾಗಿ ತಿಳ್ಕೊಳ್ಳೋದಾದರೆ, ಸಂಕಲ್ಪ ಗೀತೆ, ಜಿ ಎಸ್ ಶಿವರುದ್ರಪ್ಪರವರು ಬರೆದಿರ್ತಕ್ಕಂಥ ಸಂಕಲ್ಪ ಗೀತೆ, ಇದರಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಇರುತ್ತೆ. ನೀವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಕಂಠಪಾಠ ಪದ್ಯ. ನೀವು ಎರಡು ಕಂಠಪಾಠ ಪದ್ಯದ ಪ್ಯಾರಗಳಿದ್ದಾವೆ, ಅದರಲ್ಲಿ ಒಂದನ್ನು ಕಲ್ತ್ಕೊಂಡ್ರೆ ನೀವು ಸುಲಭವಾಗಿ ನಾಲ್ಕು ಅಂಕಗಳನ್ನು ತೆಗೆದುಕೊಳ್ಳಬಹುದು. ಅಥವಾ ಇದೇ ಪದ್ಯದಲ್ಲಿ ಸಾರಾಂಶ ಕೊಡ್ಬೋದು. ಅಡಕವಾಗಿರ್ತಕ್ಕಂಥ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತಕ್ಕಂಥದ್ದು. ಅಥವಾ ಎಂಟತ್ತು ವಾಕ್ಯ ಅಂದರೆ ಪದ್ಯ ನಾಲ್ಕು ಮಾರ್ಕ್ಸ್ಗೆ, ಅಥವಾ ಸಾರಾಂಶ ಕೊಡ್ಬೋದು, ಅಥವಾ ಎಂಟತ್ತು ವಾಕ್ಯದ ಯಾವುದಾದ್ರೂ ಪ್ರಶ್ನೆಯನ್ನು ಕೊಡ್ಬೋದು. ನೀವು ಇಲ್ಲಿ ಇದರ ಮೇಲೆ ಆಸಕ್ತಿ ವಹಿಸೋದು ಉತ್ತಮ. ಉಳಿದಂತೆ ಒಂದು ವಾಕ್ಯದ ಪ್ರಶ್ನೆ ಇಲ್ಲ, ಎರಡು ವಾಕ್ಯದ ಪ್ರಶ್ನೆ ಇಲ್ಲ, ಮೂರು ಅಂಕದ ಯಾವುದೇ ಪ್ರಶ್ನೆಗಳು ಇಲ್ಲಿ ಬರೋದಿಲ್ಲ. ಮೂರು ಅಂಕದ ಅಂದರೆ ಸಂದರ್ಭ ಈ ಪಾಠದಲ್ಲಿ ಇರೋದಿಲ್ಲ. ನೆಕ್ಸ್ಟ್ ಎರಡನೇ ಪದ್ಯ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಈ ಒಂದು ಪದ್ಯದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಐದು ಅಂಕಗಳಿಗೆ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂಥದ್ದು. ಅಂದರೆ ಉಳಿದಂತೆ ಕಂಠಪಾಠದ ಪದ್ಯ ಇದರಲ್ಲಿ ನಿಮಗೆ ಬರೋದಿಲ್ಲ, ಸಾರಾಂಶ ಇರಲ್ಲ, ಎಂಟತ್ತು ವಾಕ್ಯ ಇರೋದಿಲ್ಲ, ಒಂದು ವಾಕ್ಯದ ಪ್ರಶ್ನೆಗಳು ಇರೋದಿಲ್ಲ. ನೀವು ಯಾವುದನ್ನು ಓದಬೇಕು ಅಂದರೆ ಎರಡು ಅಂಕದ ಒಂದು ಪ್ರಶ್ನೆ ಅಂದರೆ ಎರಡು ಅಂಕದ ಪ್ರಶ್ನೆಗಳನ್ನು ನೀವು ಓದ್ಕೊಳ್ಬೇಕು. ಮೂರು ಅಂಕದ ಒಂದು ಪ್ರಶ್ನೆ ಅಂದರೆ ಸಂದರ್ಭವನ್ನು ಓದ್ಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ಇದನ್ನು ಸ್ವಲ್ಪ ಗಮನವಿಟ್ಟು ಓದಿ. ಹಾಂ ಮಕ್ಕಳೇ, ನೀವು ಇಲ್ಲಿ ಕನ್ಫ್ಯೂಸ್ ಆಗೋಕ್ಕೆ ಹೋಗ್ಬೇಡಿ. ನಾ ಮೂರು ಅಂಕದ ಪ್ರಶ್ನೆಗಳು ಅಂತ ಏನಾದರೂ ಬಂದಾಗ ನೀವು ಸಂದರ್ಭ ಅಥವಾ ಕವಿ ಪರಿಚಯದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸ್ಬೇಕಾಗತ್ತೆ. ಏಕೆಂದರೆ ಹಕ್ಕಿ ಹಾರುತ್ತಿದೆ ನೋಡಿದಿರೋದ್ರಲ್ಲಿ ಸಂದರ್ಭ ಬರುವ ಸಾಧ್ಯತೆ ಅಂದರೆ ಬರುತ್ತೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಈಗ ಕೌರವೇಂದ್ರನ ಕೊಂದೆ ನೀನು, ಇದರಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಬರುತ್ತೆ.
ಅಂದರೆ ನೀವು ನಾಲ್ಕು ಅಂಕದ ಪ್ರಶ್ನೆಯನ್ನು ಓದ್ಕೊಬೇಕಾಗತ್ತೆ. ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯನ್ನು ಸುಲಭ ಮಾಡಿಕೊಳ್ಬೇಕು ಅಂದರೆ ಸಾರಾಂಶವನ್ನು ಓದೋದು ಉತ್ತಮ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಯ ಜೊತೆಗೆ ಕಂಠಪಾಠ ಪದ್ಯ ಬರಬಹುದು ಅಥವಾ ಸಾರಾಂಶವನ್ನು ಬರೆಯಿರಿ ಅನ್ನೋ ಅನ್ನುವಂಥದ್ದು ನೀವು ಇಲ್ಲಿ ಗಮನವಿಟ್ಟು ನೋಡಬೇಕಾಗಿರ್ತಕ್ಕಂಥದ್ದು. ಯಾವುದು? ಕೌರವೇಂದ್ರನ ಕೊಂದೆನಿ ಪಾ ಪದ್ಯದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಇರೋದ್ರಿಂದ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಹಾಗೆಯೇ ಒಂದು, ಎರಡು, ಮೂರು ಅಂಕದ ಯಾವುದೇ ಪ್ರಶ್ನೆಗಳು ಈ ಒಂದು ಪದ್ಯದಲ್ಲಿ ಇರೋದಿಲ್ಲ. ಗದ್ಯದಲ್ಲಿ ಶಬರಿ ನಾಲ್ಕು ಅಂಕದ ಪ್ರಶ್ನೆ ಬರ್ತಾ ಇತ್ತು. ಈಗ ಪದ್ಯದಲ್ಲಿ ಕೌರವೇಂದ್ರನ ಕೊಂದೆ ನೀನು ಅನ್ನುವಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇದು ಇಂಪಾರ್ಟೆಂಟು ನಾಲ್ಕು ಅಂಕದ ಪ್ರಶ್ನೆಗೆ. ತದನಂತರ ಪದ್ಯ ಚಲಮನೆ ಮೆರವೆಂ ಮೂರು ಅಂಕದ ಒಂದು ಪ್ರಶ್ನೆ ಈ ಪಾಠದಲ್ಲಿ ಬರುತ್ತೆ. ಅಂದರೆ ಯಾವುದು ಸಂದರ್ಭ ಎಲ್ಲ ನೋಡ್ಕೊಬೇಕಾಗತ್ತೆ. ಸಾಹಿತಿ ಪರಿಚಯ, ಕವಿ ಪರಿಚಯವನ್ನು ನೀವು ಇಲ್ಲಿ ಉತ್ತಮವಾಗಿ ಅಂದರೆ ನೀಟಾಗಿ ಅರ್ಥ ಮಾಡಿಕೊಂಡು ಓದಬೇಕಾಗತ್ತೆ. ಇದು ಮತ್ತೆ ಒಂದು, ಎರಡು ಹಾಗೂ ನಾಲ್ಕು ಅಂಕದ ಪ್ರಶ್ನೆಗಳು ಈ ಪದ್ಯದಿಂದ ಬರೋದಿಲ್ಲ. ನೀವು ಓದಬೇಕಾಗಿರೋದಿಷ್ಟೇ, ಸಂದರ್ಭ ಮತ್ತು ಕವಿ ಪರಿಚಯ. ನೆಕ್ಸ್ಟು ಪದ್ಯ ಐದು ಹಸುರು. ಈ ಒಂದು ಪದ್ಯದಲ್ಲಿ ಮೂರು ಅಂಕದ ಪ್ರಶ್ನೆ ಅಂದರೆ ಸಂದರ್ಭ ಬರ್ಬೋದು ಅಥವಾ ಸಾಹಿತಿ ಪರಿಚಯ ಅಂದರೆ ಕವಿ ಪರಿಚಯ. ಇದು ಕವಿ ಯಾರಪ್ಪ ಅಂದರೆ ಹಸುರು ಬರೆದಿರ್ತಕ್ಕಂಥವ್ರು ಕುವೆಂಪು. ಉಳಿದಂತೆ ಒಂದು, ಎರಡು ಅಂಕದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳಾದ ಕಂಠಪಾಠ ಪದ್ಯ, ಸಾರಾಂಶ ಈ ಪದ್ಯದಲ್ಲಿ ಇರೋದಿಲ್ಲ. ನೀವು ಓದಬೇಕಾಗಿರ್ತಕ್ಕಂಥದ್ದು ಸಂದರ್ಭ, ಕವಿ ಪರಿಚಯ. ಎಷ್ಟು ಅಂಕ? ಮೂರು ಅಂಕಗಳು. ಆದ್ದರಿಂದ ಕುವೆಂಪುರವ್ರ ಬಗ್ಗೆ ತಿಳ್ಕೊಳ್ಳಿ. ತದನಂತರ ಸಂದರ್ಭವನ್ನು ನೀವು ಓದಬೇಕಾಗತ್ತೆ. ಇನ್ನು ಪದ್ಯ ಆರು ಅಲಗಲಿ ಬೇಡರು ಲಾವಣಿ ಪದ. ಈ ಒಂದು ಪದ್ಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಕ್ಕೆ ಅಲಗಲಿ ಬೇಡರು ಪದ್ಯದಿಂದ ಬರ್ತಕ್ಕಂಥದ್ದು. ಉಳಿದಂತೆ ಮೂರು ಅಂಕದ ಸಂದರ್ಭ ಬರಲ್ಲ, ನಾಲ್ಕು ಅಂಕದ ಪ್ರಶ್ನೆಗಳು ಬರಲ್ಲ, ಕಂಠಪಾಠ ಪದ್ಯ ಬರೋದಿಲ್ಲ, ಸಾರಾಂಶ ಬರೋದಿಲ್ಲ, ಎಂಟತ್ತು ವಾಕ್ಯದ ಪ್ರಶ್ನೆಗಳು ಇಲ್ಲವೇ ಇಲ್ಲ. ಹಾಗಾದರೆ ಇಲ್ಲಿ ಕೊಡ್ತಕ್ಕಂಥದ್ದು ಎಷ್ಟಪ್ಪ ಅಂದರೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಆದರೆ ಇಲ್ಲಿ ಅಲಂಕಾರದ ಪದಗಳು ಕೆಲವಿದ್ದಾವೆ, ಅವುಗಳನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ವೀರಲವ ಪದ್ಯ ಏಳು. ಈ ಒಂದು ಪದ್ಯದಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಅಂದರೆ ನಾವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಾಲ್ಕು ಅಂಕಕ್ಕೆ ಅಂದರೆ, ನಾನು ಮೊದಲೇ ಹೇಳಿದಂತೆ ಕಂಠಪಾಠ ಪದ್ಯ, ಸಾರಾಂಶ ಅಥವಾ ಎಂಟತ್ತು ವಾಕ್ಯ. ಮೊನ್ ಇದರಲ್ಲಿ ಎಂಟತ್ತು ವಾಕ್ಯವನ್ನು ಓದ್ಕೊಳ್ಳೋದು ಉತ್ತಮ. ಕಂಠಪಾಠ ಪದ್ಯ ತುಂಬ ಸರಳವಾಗಿದೆ, ಹಾಗಾಗಿ ಇಲ್ಲಿ ಸಾರಾಂಶನೂ ಕೂಡ ನೀವು ಓದ್ಕೊಂಡಿರ್ತೀರ, ಸರಳವಾಗಿರುತ್ತೆ. ಇಷ್ಟನ್ನು ಓದಿದ್ರೆ ನಿಮ್ಮ ನೀವು ನಾಲ್ಕು ಅಂಕಗಳನ್ನು ಗಳಿಸ್ಬೋದು. ಉಳಿದಂತೆ ಒಂದು ಅಂಕ, ಎರಡು ಅಂಕ ಮತ್ತು ಮೂರು ಅಂಕದ ಪ್ರಶ್ನೆಗಳು ಈ ಒಂದು ಪದ್ಯದಲ್ಲಿ ಬರೋದಿಲ್ಲ. ತದನಂತರ ಕೆಮ್ಮನೆ ಮೀಸೆ ಒತ್ತೆನೆ ಈ ಪದ್ಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ. ನಾಲ್ಕು ಮಾರ್ಕ್ಸ್ ತೊಗೊಬೋದು ಇದರಲ್ಲಿ. ಅಂದರೆ ಒಂದು ಅಂಕದ ಪ್ರಶ್ನೆಗಳನ್ನೆಲ್ಲ ಓದ್ಕೊತೀರಾ. ಮೂರು ಅಂಕದ ಪ್ರಶ್ನೆ ಅಂತ ಬಂದಾಗ ಸಂದರ್ಭ ಓದಬೇಕು, ಕವಿ ಪರಿಚಯ ಓದಬೇಕು. ಲಕ್ಷ್ಮೀಶ ಸಾರಿ ಇದನ್ನು ಬರೆದಿರ್ತಕ್ಕಂಥವ್ರು ಪಂಪ, ಲಕ್ಷ್ಮೀಶ ಅಲ್ಲ ಪಂಪ ಬರೆದಿರ್ತಕ್ಕಂಥದ್ದು. ಅವರ ಒಂದು ಕಾಲ, ಕೃತಿ, ಸ್ಥಳ ಮತ್ತು ಅವರ ಬಿರುದುಗಳನ್ನು ನೀವು ಓದ್ಕೊತೀರ. ಯಾವುದು ಮೂರು ಅಂಕದ ಒಂದು ಪ್ರಶ್ನೆ ಆಗಿರೋದ್ರಿಂದ, ಒಂದು ಅಂಕದ ಒಂದು ಪ್ರಶ್ನೆ ಆಗಿರೋದ್ರಿಂದ ನೀವು ಓದಬೇಕಾಗಿರ್ತಕ್ಕಂಥದ್ದು ಸಂದರ್ಭ ಮತ್ತು ಕವಿ ಪರಿಚಯ, ಒಂದು ವಾಕ್ಯದ ಪ್ರಶ್ನೆಗಳು. ಉಳಿದಂತೆ ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆಗಳು ಇದರಲ್ಲಿ ಬರೋದಿಲ್ಲ. ಹಾಗಾಗಿ ನಿಮಗೆ ಓದ್ಕೊಳ್ಳೋದಕ್ಕೆ ತುಂಬ ಸುಲಭವಾಗಿ ಮಾಡಲಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನಾವು ಪಠ್ಯಪೂರಕ ಅಧ್ಯಯನದಲ್ಲಿರ್ತಕ್ಕಂಥ ಪಾಠಗಳ ಬಗ್ಗೆ ನಾವು ತಿಳಿಯೋದಾದರೆ, ನಿಮಗೆ ನಿಮ್ಮ ಪರೀಕ್ಷೆಗೆ ಒಟ್ಟು ಒಂಬತ್ತು ಅಂಕಗಳಿಗೆ, ಎಷ್ಟು? ಒಂಬತ್ತು ಅಂಕಗಳಿಗೆ ಇಲ್ಲಿ ಈ ಪಾಠಗಳಿಂದ ಕೊಡಲಾಗಿ ಆಗುತ್ತದೆ. ಸೊ ಇದರಲ್ಲಿ ವಸಂತ ಮುಖ ತೋರಲಿಲ್ಲ ಎನ್ನುವಂತಹ ಒಂದು ಪದ್ಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಕಡ್ಡಾಯವಾಗಿ ಇದ್ದೇ ಇರುತ್ತೆ, ಅದರಲ್ಲಿ ಎರಡೊಂದು ಮಾತಿಲ್ಲ. ಅದನ್ನು ನೀವು ಎಲ್ಲರೂ ಕೂಡ ಬರೀತೀರ ಅಂತ ನಾನು ಭಾವಿಸಿರ್ತೀನಿ. ಇನ್ನು ಎರಡು ಅಂಕದ ಪ್ರಶ್ನೆಗಳು ಈ ಒಂದು ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಬರೋದಿಲ್ಲ. ಈಗ ಒಂದು ಅಂಕದ ಪ್ರಶ್ನೆ ಈ ಒಂದು ಪದ್ಯದಲ್ಲಿ ಮುಗೀತು. ಇನ್ನು ಉಳಿದಂತಹ ಭಗತ್ ಸಿಂಗ್ ಉದಾತ್ತ ಚಿಂತನೆಗಳು, ವಚನಗಳು, ನಾನು ಪ್ರಾಸ ಬಿಟ್ಟ ಕತೆ, ಶುಕನಾಸನ ಉಪದೇಶ, ಇವುಗಳಲ್ಲಿ ಪ್ರತಿಯೊಂದೊಂದು ಪಾಠದಲ್ಲಿ ಎಲ್ಲಿ ಭಗತ್ ಸಿಂಗ್ ಉದಾತ್ತ ಚಿಂತನೆಗಳು ಹಾಗೂ ವಚನಗಳು ಇವುಗಳಲ್ಲಿ ಎರಡು ಅಂಕದ ಒಂದೊಂದು ಪ್ರಶ್ನೆ, ಒಟ್ಟು ಮೂರು ಪ್ರಶ್ನೆಗಳಾದವು. ಮೂರು ಪ್ರಶ್ನೆಗಳಾದವು. ಇನ್ನು ನಾನು ಪ್ರಾಸ ಬಿಟ್ಟ ಕತೆ ಹಾಗೂ ಶುಕನಾಸನ ಉಪದೇಶ ಇವೆರಡೂ ಪಾಠಗಳಿಂದ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು, ಯಾವುದಾದ್ರೂ ಒಂದು ಪಾಠದಲ್ಲಿ ಒಂದು ಪ್ರಶ್ನೆಯನ್ನು ನೀಡಲಾಗುತ್ತೆ. ಒಟ್ಟು ನಾಲ್ಕು ಪ್ರಶ್ನೆಗಳು. ವಸಂತ ಮುಖ ತೋರಲಿಲ್ಲದಲ್ಲಿ ಒಂದು, ಇನ್ನು ಉಳಿದಂತಹ ಭಗತ್ ಸಿಂಗ್ ಉದಾತ್ತ ಚಿಂತನೆಗಳು ವಚನಗಳಲ್ಲಿ ಮೂರು ಪ್ರಶ್ನೆಗಳು, ಇನ್ನು ಒಂದು ನಾನು ಪ್ರಾಸ ಬಿಟ್ಟ ಕತೆ, ಶುಕನಾಸನ ಉಪದೇಶ ಎರಡರಲ್ಲೂ ಸೇರಿ ಒಂದು ಯಾವುದಾದ್ರೂ ಪ್ರಶ್ನೆ ಬರುತ್ತೆ, ಯಾವುದಾದ್ರೂ ಒಂದು ಪಾಠದ್ದು. ಟೋಟಲು ನಿಮಗೆ ಎಷ್ಟು ಒಂಬತ್ತು ಅಂಕಗಳಿಗೆ ಒಂದು ಅಂಕದ ಪ್ರಶ್ನೆ ಒಂದು ಮಾರ್ಕ್ಸು. ಇನ್ನು ಉಳಿದಂತಹ ನಾಲ್ಕು ಪ್ರಶ್ನೆಗಳು ಅಂದರೆ ಎಂಟು ಮಾರ್ಕ್ಸ್ಗೆ ಎರಡೆರಡು ಅಂಕಗಳನ್ನು ಕೊಟ್ಟು ನಿಮಗೆ ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಹಾಗಾಗಿ ನೀವು ಈ ಪೂರಕ ಪಾಠದಲ್ಲಿ ಇಷ್ಟನ್ನು ಓದಿಕೊಂಡ್ರೆ ನಿಮಗೆ ಸುಲಭವಾಗಿ ಒಂಬತ್ತು ಅಂಕಗಳು ನಿಮ್ಮದಾಗತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಇಲ್ಲಿವರೆಗೂ ನಿಮ್ಮ ಹತ್ರ ಹಂಚಿಕೊಂಡಂತಹ ವಿಷಯ ನೂರಕ್ಕೆ ನೂರು ಪರ್ಸೆಂಟು ನಿಮಗೆ ಐವತ್ತು ಅಂಕಗಳನ್ನು ಖಂಡಿತವಾಗಿಯೂ ತಂದುಕೊಡ್ತಕ್ಕಂಥದ್ದು. ನೆಕ್ಸ್ಟು ಯಾರೆಲ್ಲ ಹೆಚ್ಚು ಅಂಕ ಗಳಿಸ್ಬೋದು ಅಂತ ನೀವು ಆಸೆಗಳನ್ನು ಇಟ್ಕೊಂಡಿದ್ದೀರಿ ಅವರೆಲ್ಲರೂ ಕೂಡ ನಾನು ಹೇಳಿದ ಈ ಒಂದು ಪ್ರಶ್ನೆಗಳು, ಈ ಪಾಠದಲ್ಲಿ ಯಾವ ಪ್ರಶ್ನೆಗಳನ್ನು ನಾನು ಹೈಲೈಟ್ ಮಾಡಿದ್ದೀನೋ ಆ ಪ್ರಶ್ನೆಗಳನ್ನು ಓದ್ಕೊಂಡಿದ್ದೆ ಆದರೆ ನೂರಕ್ಕೆ ತೊಂಬತ್ತು ಅಂಕಗಳನ್ನು ನೀವು ಗಳಿಸ್ಬೋದು. ಉಳಿದ ಹತ್ತು ಅಂಕಗಳಿಗೆ ಅಥವಾ ಉಳಿದಂತಹ ವ್ಯಾಕರಣ ಅಂಶಗಳಿಗೆ ನೀವು ಪುಸ್ತಕವನ್ನು ಓದೋದು, ವ್ಯಾಕರಣಗಳನ್ನು ತಿಳ್ಕೊಳ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಿಜವಾಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಚರ್ಚಿಸಿದಂಥ ಈ ವಿಷಯಗಳು ಖಂಡಿತವಾಗಿಯೂ ಸುಳ್ಳಲ್ಲ. ಏನು S S L C board ನೀಡಿರ್ತಕ್ಕಂತಹ ನೀಲನಕ್ಷೆಯ ಪ್ರಕಾರವೇ ನಾನು ಇಲ್ಲಿ ಚರ್ಚಿಸಿದ್ದೇನೆ. ಹಾಗಾಗಿ ಯಾರೆಲ್ಲ ನೀವು ಉತ್ತಮ ಅಂಕವನ್ನು ಪ್ರಥಮ ಭಾಷೆ ಕನ್ನಡದಲ್ಲಿ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ಐವತ್ತಕ್ಕಿಂತ ಅಧಿಕವಾಗಿ ಅಂಕಗಳನ್ನು ಗಳಿಸ್ಬೋದು. ಇದರ ಒಂದು ಮಾಹಿತಿಯ ಪ್ರಕಾರವೇ ನೀವು ಹೋಗಿದ್ದೇ ಆದರೆ ಯಾರೂ ಕೂಡ ಏನು ಫೇಲ್ ಆಗೋದೇ ಇಲ್ಲ ಅನ್ನುವುದು ನನ್ನ ಒಂದು ಭಾವನೆ. ಆದರೆ ನೀವು ಓದಬೇಕು. ಪ್ರತಿ ಪಾಠದಲ್ಲಿ ಈ ನಾನು ಹೇಳಿರುವಂತಹ ಪ್ರಶ್ನೆಗಳೇ ಅಲ್ಲಿ ಕಾಣಿಸಿಕೊಳ್ಳುವ ಬರೋದ್ರಿಂದ ನೀವು ಧೈರ್ಯವಾಗಿ ಓದ್ಕೊಳ್ಬೋದು. ಯಾರೆಲ್ಲ ನೂರು ಅಂಕಗಳನ್ನು ಗಳಿಸಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ, ಅವರು ಈ ಒಂದು ಪಾಠಗಳು, ಈ ಒಂದು ಪದ್ಯಗಳ ಮೇಲೆ ನೀವು ಹೆಚ್ಚು ಅಭ್ಯಾಸ ಮಾಡಿದ್ದೆ ಆದರೆ ನಿಮಗೆ ಪೂರ್ಣ ಅಂಕಗಳು, ಅಂದರೆ ವ್ಯಾಕರಣವನ್ನು ಬಿಟ್ಟು ಉಳಿದ ಪೂರ್ಣ ಅಂಕಗಳನ್ನು ನೀವು ಪಡ್ಕೊಬೋದು. ಈಗ ಇನ್ನೊಂದು ವಿಶೇಷ ಮಾಹಿತಿ ಏನಪ್ಪ ಅಂದರೆ, ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಯಾವ ಯಾವ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಅಂತ ಹೇಳಿದ್ನೋ ಅವುಗಳಿಗೆಲ್ಲ ಉತ್ತರಗಳನ್ನು ಕೂಡ ನಾನು ಸಿದ್ಧತೆ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಅವುಗಳನ್ನು ಓದ್ಕೊಳ್ಳಿ, ಎಕ್ಸಾಮನ್ನು ಉತ್ತಮವಾಗಿ ಬರೀರಿ, ಎಲ್ಲರೂ ಕೂಡ ಹೆಚ್ಚು ಅಂಕ ಗಳಿಸಿ. ನಮಸ್ಕಾರಗಳು. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.